ನಮಸ್ಕಾರ ವೀಕ್ಷಕರೇ. ಸರ್, ಈಗ ಪುರುಷರಿಗೆ ಸಂಬಂಧಪಟ್ಟಂತೆ, ಪುರುಷತ್ವಕ್ಕೆ ಸಂಬಂಧಪಟ್ಟಂತೆ ಒಂದು ವಿಡಿಯೋ ಕೊಟ್ರಿ, ಸಾಕಷ್ಟು ವಿಚಾರ ಅದರಲ್ಲಿ ತಿಳಿಸಿದ್ದೀರ ಲಾಸ್ಟ್ ವಿಡಿಯೋದಲ್ಲಿ. ಸೇಮ್ ಅದೇ ಥರ ಹೆಣ್ಮಕ್ಳಿಗೂ ಕೂಡ ಸಮಸ್ಯೆ ಐತೆ. ಯಾಕಂದರೆ ಈಗ ಪಿ ಸಿ ಒ ಡಿ ಮತ್ತು ಇನ್ನೂ ಬೇರೆ ಥರದ್ದೇನೋ ಬಂಜೆತನ ಸಮಸ್ಯೆಗಳಾಗ್ಬೋದು, ಬಿಳಿ ಮುಟ್ಟು, ಇವೆಲ್ಲನೂ ಒಂದಷ್ಟು ವಿಚಾರಗಳು ಇದ್ದಾವೆ. ಸೊ ಅವ್ರಿಗಲ್ಲಿ ಅವರಲ್ಲಿ ಕೂಡ ಈ ಗರ್ಭಕೋಶ ಗರ್ಭಕೋಶಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಷ್ಟು ಒಳಗಡೆನೂ ಸಮಸ್ಯೆ, ಔಷಧಿಗಳಲ್ಲಿ ಸರಿ ಮಾಡೋಕ್ಕಾಗದೇ ಇರೋ ಕೆಲವೊಂದು ಸಮಸ್ಯೆಗಳು ಇರ್ತವೆ. ಸೊ ಇದು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗೈತೆ. ಮತ್ತು ಅವುಗಳಲ್ಲಿ ಯಾಕಿದು ಹೆಚ್ಚಾಯಿತು, ಅವರ ಆಹಾರ ಪದ್ಧತಿಗಳಲ್ಲಿ ಏನು ಮಿಸ್ಟೇಕ್ ಆಗೈತೆ, ನಿಮ್ಮ ಅಬ್ಸರ್ವೇಷನು, ಸಾಕಷ್ಟು ಪೇಷೆಂಟ್ಗಳು ನಿಮ್ಮ ಹತ್ರ ಬರ್ತಾರೆ, ನೀವು ನೋಡಿರೋದ್ರಲ್ಲಿ ಯಾವುದು ಮೇಜರ್ ಮಿಸ್ಟೇಕ್ನ ಹೆಣ್ಮಕ್ಳು ಮಾಡ್ತಾವ್ರೆ? ಸೊ ಈ ಒಂದು ಪಿ ಸಿ ಒ ಡಿ ಸಮಸ್ಯೆಗಾಗ್ಬೋದು, ಹೆಣ್ಮಕ್ಳು ಮುಟ್ಟಿಗೆ ಸಂಬಂಧಪಟ್ಟೆ ಪಟ್ಟಂತೆ. ಸೊ ಈ ವಿಚಾರನ ನಿಮ್ಮ ಅಬ್ಸರ್ವೇಷನಲ್ಲಿ ಯಾವ ರೀತಿ ತೊಂದರೆಗಳಾಗಿದೆ ಮತ್ತು ಹೆಣ್ಮಕ್ಳಿಂದ ಏನು ಮಿಸ್ಟೇಕ್ ಆಗ್ತಾಯಿದೆ, ಯಾವ ರೀತಿ ಇದನ್ನು ಸರಿ ಮಾಡ್ಕೋಬೇಕು, ಇದು ವಿಚಾರ.
ಸೊ ಎಲ್ಲರಿಗೂ ನಮಸ್ಕಾರ. ಸರ್ ಹೇಳ್ದಂಗೆ ಸುಮಾರು ಜನ ಹೆಣ್ಮಕ್ಳಿಗೆ ಸಾಕಷ್ಟು ಕೆಲವು ಕಡೆ ಇದೊಂಥರ ಮಾಫಿಯಾ ಆಗ್ಬಿಟ್ಟಿದೆ, ಗರ್ಭನ ರಿಮೂವ್ ಮಾಡಿಸುವಂಥದ್ದು ತೆಗಿಸ್ತಾ ಇದ್ದಾರೆ ಸರ್.
ತೆಗಿಸ್ತಾ ಇದ್ದಾರೆ. ಹೌದೌದು ಹೌದು.
ಯಾಕೆಂದರೆ ಬಿಳಿ ಮುಟ್ಟು ಹೋಗ್ತದೆ ಅಂತ, ಅಥವಾ ಕೆಲವ್ರಿಗೆ ಸಿಸ್ಟ್ ಆಗಿದೆ ಅಂತ ಹೇಳ್ತಾರೆ, ಇನ್ನು ಕೆಲವ್ರಿಗೆ ನೀರುಗುಳ್ಳೆಗಳ ಥರ ಆಗಿದೆ, ಇನ್ನು ಕೆಲವ್ರಿಗೆ ಇಂಬ್ಯಾಲೆನ್ಸ್ ಪೀರಿಯಡ್ ಅಂತ ಇರ್ತದೆ ಸರ್ ಅವ್ರಿಗೆ ಕೆಲವ್ರಿಗೆ, ಮತ್ತು ಕೆಲವ್ರಿಗೆ ಗರ್ಭ ಚಿಕ್ಕದಾಗಿರುತ್ತೆ ಸರ್ ಅದು.
ಹ್ಞೂ ಹ್ಞೂ ನೀರುಗುಳ್ಳೆಗಳು. ಹ್ಞೂ ಹ್ಞೂ ಹ್ಞೂ
ಸೊ ಅದು ಇದ್ರ ಥರ. ಸೊ ಹಾಗೆ ಕೆಲವ್ರಿಗೆ ಬ್ಲೀಡಿಂಗ್ ಆದರೆ ಆಗ್ತಾನೆ ಇರುತ್ತೆ, ಕೆಲವ್ರಿಗೆ ಹದಿನೈದು ದಿನಕ್ಕೊಂದ್ಸರಿ ಮುಟ್ಟಾಗುವಂಥದ್ದೆಲ್ಲ ಆಗ್ತದೆ.
ಹ್ಞೂ
ಸೊ ನಾವು ಹೆಣ್ಣಿನ ಗರ್ಭನ ಭೂಮಿಗೆ ಹೋಲಿಸ್ತೀವಿ ಸರ್.
ಹೌದು.
ಸೊ ಭೂಮಿನ ನಾವು ಎಷ್ಟು ತುಂಬ ಚೆನ್ನಾಗಿ ಇಟ್ಕೊತೀವಿ ಅಷ್ಟು ಬೆಳೆ ಅಲ್ಲಿ ಚೆನ್ನಾಗಿ ಬರ್ತದೆ. ಹಾಗೆ ನಮ್ಮ ಗರ್ಭನ ಎಷ್ಟು ಚೆನ್ನಾಗಿ ಇಟ್ಕೊತಾರೆ ನಮ್ಮ ಸ್ನೇಹ ಮಹಿಳೆಯರು, ಸೊ ಅಷ್ಟು ಒಂದು ಉತ್ತಮವಾದಂಥ ಒಂದು ಸಂತಾನ ಆಗ್ತದೆ ಹೆಣ್ಮಕ್ಳಿಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನು ನಾವು ತುಂಬ ಅದ್ಭುತವಾಗಿ ಇಟ್ಕೋಬೇಕು ಅಂತಂದರೆ ಬಹಳ ಸರಳವಾಗಿದೆ ಸರ್ ಅದು.
ಹ್ಞೂ
ಬಟ್ ಏನಂದರೆ ನಮ್ಮ ಹೆಣ್ಮಕ್ಳು ಈಗ ಇತ್ತೀಚೆಗೆ ಸುಮಾರು ಜನ ನಾವು ಗಮನಿಸ್ತೀವಲ್ವ, ತುಂಬ ಲೇಟಾಗಿ ಊಟ ಮಾಡುವಂಥದ್ದು, ಆಮೇಲೆ ನ್ಯೂಟ್ರಿಷನ್ ಫುಡ್ ತಿನ್ನೋದಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ಉದಾಹರಣೆಗೆ ಇವತ್ತು ಶುಕ್ರವಾರ ಬಂತು ಅಂದರೆ ಒಂದು ಗಂಟೆಗೆ ಊಟ ಮಾಡ್ತಾರೆ ಅವರು, ಪೂಜೆ ಅದೆಲ್ಲ ಮಾಡಿಬಿಟ್ಟು ಉಪವಾಸ ಮಾಡೋದು.
ಉಪವಾಸ ಅಂತೇಳಿ. ಹ್ಞೂ ಉಪವಾಸಗಳು ಜಾಸ್ತಿ ಮಾಡ್ತಾರೆ.
ಸೊ ನಾವು ಮೇಯ್ನಾಗಿ ಈಗ ಏನು ಮಾಡ್ತಾಯಿದ್ವಿ ಅಂತ ಸರ್, ಕುಕ್ಕರಲ್ಲಿ ಮಾಡಿರೋ ಅಡುಗೆ ತಿಂತಾಯಿದ್ದೀವಿ.
ಹೌದು.
ಸೊ ಹೆಣ್ಮಕ್ಳೇ ಮಾಡೋದು ಅದನ್ನ. ನಮ್ಮ ತಾಯಂದ್ರೆಲ್ಲ ನಮಗೆ ಮಣ್ಣಿನ ಮಡಿಕೆಯಲ್ಲಿ ಅಡುಗೆ ಮಾಡಾಕ್ತಾಯಿದ್ರು, ಓಪನ್ ಪಾತ್ರೆಯಲ್ಲಿ ಅಡುಗೆ ಮಾಡಾಕ್ತಾಯಿದ್ರು. ಅಷ್ಟು ನಾವು ಇಲ್ಲಾಂದ್ರೂ ಅಟ್ಲೀಸ್ಟು ಓಪನ್ ಪಾತ್ರೆಯಲ್ಲಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಸರ್, ನಮಗೆ ನ್ಯೂಟ್ರಿಷನ್ ಸಿಗ್ತವೆ.
ಹ್ಞೂ
ಸೊ ಕುಕ್ಕರಲ್ಲಿ ಮಾಡಿದ್ರೆ ನೂರಕ್ಕೆ ನಮಗೆ ಎಂಬತ್ತೇಳು ಪರ್ಸೆಂಟ್ ನ್ಯೂಟ್ರಿಷನ್ಸ್ ಎಲ್ಲ ನಮಗೆ ಆವಿಯಾಗಿ ಹೋಗ್ತವೆ ಸರ್.
ಹ್ಞೂ ಹ್ಞೂ
ಸೊ ಈಗ ಆಲ್ಮೋಸ್ಟ್ ಎಲ್ಲ ಕುಕ್ಕರಲ್ಲಿ ತಿನ್ನೋದ್ರಿಂದ ನಾವೇನು ಅನ್ಕೊಂತೀವಿ ಒಳ್ಳೆ ಆಹಾರ ತಿಂತಾ ಇದ್ದೀವಿ ಅಂತ, ಇಟ್ಟರೆ ಆ್ಯಕ್ಚುಲಿ ಆಗಿರೋದೇನಲ್ಲಿ ಎಂಬತ್ತೇಳು ಪರ್ಸೆಂಟ್ ಆಚೆ ಹೋಗ್ಬಿಟ್ಟಿರ್ತದೆ ಸರ್, ಅದು ವೇಸ್ಟ್ ಆಗಿರುತ್ತೆ ಸರ್.
ಸೊ ವೇಸ್ಟ್ ಆಗಿದೆ.
ಮಣ್ಣಿನ ಮಡಿಕೆಯಲ್ಲಿ ಮಾಡಿದ್ರೆ ನೈಂಟಿ ಏಯ್ಟ್ ಪರ್ಸೆಂಟ್ ಸಿಗುತ್ತೆ ನಮಗೆ ನ್ಯೂಟ್ರಿಷಿಯನ್ಸು.
ಹ್ಞೂ ಹ್ಞೂ ಹ್ಞೂ
ಅದೇ ನೀವು ಓಪನ್ ಪಾತ್ರೆಯಲ್ಲಿ ಮಾಡಿದ್ರೆ ಅಟ್ಲೀಸ್ಟ್ ಒಂದು ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ಆದ್ರು ಸಿಗುತ್ತೆ ಸರ್ ಅದು.
ಹ್ಞೂ ಹ್ಞೂ
ಯಾಕೆ ನಮ್ಮ ayurveda ದಲ್ಲಿ ನಾನು ಪ್ರಿವೆಂಟಿವ್ ಎಜುಕೇಷನಲ್ಲಿ ಹೇಳುತ್ತೆ ಸರ್ ಇದನ್ನ, ಅಡುಗೆ ಮಾಡಬೇಕಾದ್ರೆ ಗಾಳಿ ಮತ್ತು ಸೂರ್ಯನ ಬೆಳಕು ಅಡುಗೆ ಮೇಲೆ ಬೀಳಬೇಕಂತೆ ಸರ್.
ಓಕೆ, ಹೊರ್ಗಡೆ ಇದ್ದು ಮಾಡಿದ್ರೆ ಅದು ಒಳ್ಳೆಯದು ಅಂತ ಶ್ರೇಷ್ಠ.
ಅದಕ್ಕೋಸ್ಕರನೇ ನಮಗೆ ಅಗ್ನಿಮೂಲೆಯಲ್ಲಿ ಅಡುಗೆ ಮನೆ ಇಟ್ಟಿದ್ದಾರೆ ನಮ್ಮ ಪೂರ್ವಜರು ವಾಸ್ತುಶಾಸ್ತ್ರದ ಪ್ರಕಾರ, ಕಿಟಕಿ ಮುಖಾಂತರ ಬಂದು ಬೀಳಲಿ ಅಂತ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಸೊ ಅದನ್ನು ಚೇಂಜ್ ಮಾಡ್ಕೋಬೇಕು ಸರ್ ಮೇಯ್ನಾಗಿ. ಮತ್ತು ಹೆಣ್ಮಕ್ಳು ಗರ್ಭ ಚೆನ್ನಾಗಿರಬೇಕು ಅಂತಂದರೆ ರಕ್ತ ಚೆನ್ನಾಗಿರ್ಬೇಕು ಅವ್ರ ಮನೆಯಲ್ಲಿ. ಸುಮಾರು ಜನ್ಮಕ್ಕೆ ಹೆಣ್ಮಕ್ಳಿಗೆ ನಾ ಅಬ್ಸರ್ವ್ ಮಾಡ್ದಂಗೆ ಸರ್ ಏಯ್ಟು ನೈನು ಈ ಥರ ಇರುತ್ತೆ ರಕ್ತ, ಸುಮಾರು ಒಂದು ಹನ್ನೆರಡು ಹದಿಮೂರಾರು ಇರಬೇಕು. ಸೊ ರಕ್ತ ಚೆನ್ನಾಗಿಲ್ಲ ಅಂದರೆ ಅದು ಸ್ರಾವ ಆಗಂದ್ರೆ ಎಲ್ಲಿಂದ ಆಗುತ್ತೆ ಸರ್?
ಹ್ಞೂ ಹ್ಞೂ
ಮತ್ತು ಕೆಲವ್ರಿಗೆ ಇನ್ಫೆಕ್ಷನ್ನು, ಶುಚಿತ್ವ ಇಲ್ದಿರೋದ್ರಿಂದ ಬಿಳಿ ಮುಟ್ಟಾಗುವಂಥದ್ದು, ಆಮೇಲೆ ರಕ್ತನೇ ಮೇಯ್ನ್ ಸರ್ ಇದಕ್ಕೆ. ಸೊ ಅದಕ್ಕೋಸ್ಕರ ತುಂಬ ಅತ್ಯುತ್ತಮವಾದಂಥ ಆಹಾರ ಊಟ ಮಾಡ್ಬೇಕು ಅವರು, ಅತ್ಯುತ್ತಮವಾದಂಥ. ಯಾಕಂದರೆ ಹೆಣ್ಮಕ್ಳು ಇನ್ನೊಂದು ಜನ್ಮಕ್ಕೆ ನಾವು ಕಾರಣಕರ್ತರಾಗ್ತೀವಿ ಅಂದರೆ ಅವ್ರು ಚೆನ್ನಾಗಿದ್ದರೆ ಮಗು ಚೆನ್ನಾಗಿರುತ್ತೆ.
ಹೌದು.
ಸೊ ಇದು ಒಂದು ಭಾಗ. ಎರಡನೇದು ಸಿಸ್ಟ್ಸ್ಗಳಾಗ್ತಾ ಇದೆ ಸರ್ ಈಗ, P C O D, P C O S ಇವೆಲ್ಲ ಕಾರಣ ಏನಂದರೆ ಸರ್ ಸುಮಾರು ಲೇಟಾಗಿ ಮಲಗುವಂಥದ್ದು, ಆಮೇಲೆ ನಾವು ಜಂಕ್ ಫುಡ್ಸ್ ತಿನ್ನುವಂಥದ್ದು. ಸುಮಾರು ಜನ ನೋಡ್ತೀವಿ ಪಿಜ್ಜಾ, ಬರ್ಗರು, ಹೆಣ್ಮಕ್ಳು ಎಸ್ಪೆಷಲಿ ಕೆಲವ್ರು ನಾವೆಲ್ಲ ಈ ಬೆಂಗಳೂರು ಅಂತೆಲ್ಲ ಹೋದಾಗ ಹೆಣ್ಮಕ್ಳು ರೋಡಲ್ಲಿ ನಿಂತ್ಬಿಟ್ಟು ಸಿಗರೇಟು ಅದೆಲ್ಲ ಸೇದ್ತಾ ಇರ್ತಾರೆ.
ಹೌದು
ಭಾಳ ನನಗೆ ಖೇದ ಅನ್ನಿಸ್ತದೆ ಸರ್ ಇದು. ಆ್ಯಕ್ಚುಲಿ ನಾನು ಸೇದೋದು ತಪ್ಪು ಸರಿ ಅಂತ ಹೇಳ್ತಾ ಇಲ್ಲ, ಬಟ್ ಅವ್ರು ಇನ್ನೊಂದು ಜನ್ಮ ಕೊಡೋರು ನಮ್ಮ ದೇಶದಲ್ಲಿ ಹೆಂಗಿತ್ತು ಸಂಸ್ಕೃತಿ, ಇವತ್ತು ಏನಾಯಿತು ಅಂತ ಯೋಚನೆ ಮಾಡಬೇಕಾಗಿದೆ. ಸೊ ಅದಕ್ಕೋಸ್ಕರ ಅವರು ಚೆನ್ನಾಗಿದ್ರೇ ನಮ್ಮ ಮನೆ ಇಡೀ ಆರೋಗ್ಯ ಚೆನ್ನಾಗಿರುತ್ತೆ.
ಹ್ಞೂ
ವರ್ಕಿಂಗ್ ವುಮೆನ್ಗಳು ನಮ್ಮ ದೇಶದಲ್ಲಿ ಇರಲಿಲ್ಲ ಸರ್. ಮೊದಲು ಅಡುಗೆ ಮನೆ ಮಾಡೋರು, ಹೊಲಕ್ಕೆ ಮಧ್ಯೆ ಕೆಲಸ ಮಾಡೋರು.
ಹೌದು.
ಸೊ ಇವತ್ತು ನಾವು ನೈಟ್ ಶಿಫ್ಟ್ಗಳಲ್ಲೂ ಕೆಲವು ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ,
ಎಲ್ಲ ಕಡೆ ಮಾಮೂಲಿ ಎಲ್ಲೆಲ್ಲಿ ಪುರುಷರು ಕೆಲಸ ಮಾಡ್ತಾರೋ ಅಲ್ಲಿ ಹೆಣ್ಮಕ್ಳು ಕೆಲಸ ಮಾಡ್ತಾರೆ.
ಹ್ಞೂ ಅಲ್ಲೆಲ್ಲ ಮಾಡ್ತಾಯಿದ್ದಾರೆ. ಸೊ ಅದಕ್ಕೆ ಅದರಿಂದನೂ ಕೂಡ ಸಮಾನತೆ ಅನ್ನೋದು ಹೇಳ್ತಾರೆ ಸರ್. ನಿಜ ಒಪ್ಕೊಳ್ಳೋಣ, ಒಳ್ಳೆ ಗೌರವ ನಮ್ಮ ದೇಶದಲ್ಲಿ ಹೆಣ್ಮಕ್ಳಿಗೆ ಕೊಡೋ ಗೌರವ ಬೇರೆ ಯಾವ ದೇಶದಲ್ಲೂ ಕೊಡಲ್ಲ.
ಹ್ಞೂ
ನಾನು ಇವತ್ತಿಗೂ ನನ್ನ ಮಗಳಿಗೆ ಅಮ್ಮ ಅಂತ ಕರಿತೀನಿ, ಅವಳಿಗೆ ಹದಿನೈದು ವರ್ಷ ಹದಿನಾರು ವರ್ಷ ಇರ್ತದೆ.
ಓಕೆ.
ಅಥವಾ ನಮ್ಮ ತಂಗಿಯರಿಗೆ ನಾವು ನಮಸ್ಕಾರ ಮಾಡ್ತೀವಿ, ನಮ್ಮ ದೇಶದಲ್ಲಿ ಅಕ್ಕಂದ್ರಿಗೆ ನಮಸ್ಕಾರ ಮಾಡ್ತೀವಿ, ಅವ್ರನ್ನ ತಾಯಿ ಅಂತೀವಿ, ಭೂಮಿಗೆ ಹೋಲಿಸ್ತೀವಿ.
ಹ್ಞೂ
ಅವ್ರಿಗೆ ಇರೋ ರೆಸ್ಪೆಕ್ಟ್ ನಾವು ಬೇರೆ ಯಾರಿಗೂ ಕೊಡೋದಿಲ್ಲ. ಆದರೂ ಇದೇನೋ ಒಂದು ಜಾಗತಿಕ ಷಡ್ಯಂತ್ರ ಅಂತ ಹೇಳ್ತಾರಲ್ಲ ಸರ್, ಆ ಥರ ಇರ್ಬೋದು. ನಾವೆಲ್ಲ ಸಮಾನರು, ನಾವೇನೋ ಕೀಳಾಗಿ ನೋಡ್ತೀವಿ ಅನ್ನೋ ದೃಷ್ಟಿಯಿಂದ ಇವತ್ತು ಹೆಣ್ಮಕ್ಳು ತಮ್ಮ ಗರ್ಭಾಶಯದನ್ನು ಆರೋಗ್ಯ ಕೆಡಿಸ್ಕೊಂಡು ತುಂಬ ಕಷ್ಟದಲ್ಲಿದ್ದಾರೆ. ಸೊ ಅವ್ರು ಹೇಗೆ ಸರಿ ಮಾಡ್ಕೋಬೇಕು ಅಂದರೆ ಸರ್, ಭಾಳ ಮುಖ್ಯವಾಗಿ ಆಹಾರ ಪದ್ಧತಿನ ಸರಿ ಮಾಡ್ಕೋಬೇಕು. ಅದ್ರ ಜೊತೆಗೆ ನಮ್ಮ ಹತ್ರ ಒಂದು ಗರ್ಭ ಸಂಜೀವಿನಿ ಅಂತ ಔಷಧಿ ಬರುತ್ತೆ ಸರ್ ಅದು. ಆಮೇಲೆ ಒಂದು ನಾರಿ ಸಂಜೀವಿನಿ ಅಂತ ಒಂದು ಪೌಡ್ರ್ ಬರುತ್ತೆ. ಆಮೇಲೆ ನಾವು ಗಂಜಲದಲ್ಲಿ ಗಿಡಮೂಲಿಕೆಗಳನ್ನು ಹಾಕ್ತೇವೆ. ಶತಾವರಿ ಅಂತ ಬರುತ್ತೆ ಸರ್ ನಿಮಗೆ, ಆಮೇಲೆ ನಿಮಗೆ ಲೋದ್ರ ಅಂತ ಬರುತ್ತೆ, ಆಮೇಲೆ ಸುಮಾರು ನಿಮಗೆ ಶಿವಲಿಂಗಿ ಬೀಜ ಅಂತ ಬರ್ತವೆ, ಪುತ್ತಂಜರಿವಿ ಬೀಜ ಅಂತ ಬರ್ತದೆ, ಆಮೇಲೆ ನಿಮಗೆ ಬೆಟ್ಟದ ನೆಲ್ಲಿಕಾಯಿ ಇದೆಯಲ್ಲ ಸರ್ ಅದಾಗಿರ್ಬೋದು, ಅಥವಾ ನಿಮಗೆ ಈ ಕ್ಯಾರೆಟ್ ಬೀಜ ಅಂತ ಬರ್ತವೆ. ಸುಮಾರು ಈ ಥರದ್ದು ಒಂದು ಹತ್ತೆರಡು ಥರದ ಗಿಡಮೂಲಿಕೆಗಳು ಹಾಕಿ ಒಂದು ನಾರಿ ಸಂಜೀವಿನಿ ಅಂತ ಔಷಧಿ ಮಾಡ್ತೇವೆ, ಅರ್ಕ ಅಂತೇಳಿ. ಸೊ ಅದ್ರ ಜೊತೆಗೆ ಮೇನ್ ಈ ಲೈಫ್ ಸ್ಟೈಲ್ನ ಸರಿ ಮಾಡ್ಕೋಬೇಕು ಅವರು. ಮತ್ತು ಹಳೆ ಕಾಲದಲ್ಲಿ ಏನಾಗ್ತಾಯಿತ್ತು ಅಂದರೆ ಸರ್, ಈ ಗರ್ಭಕ್ಕೆ ಸಂಬಂಧಪಟ್ಟ ಎಕ್ಸಸೈಸ್ಗಳು ಆಟೋಮೆಟಿಕ್ಕಾಗಿ ಕೆಲಸದಲ್ಲೇ ತೊಡಗಿಸಿದ್ರು ನಮ್ಮ ಹಿರಿಯರು.
ಹ್ಞೂ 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 ಬೀಸಣಿಗೆ ಆಗ್ಬೋದು ಅವೆಲ್ಲ, ಒಣಕೆ.
ಸೊ ಹೇಗೆ ಅಂದರೆ ಈಗ ನಾವು ಈಗ ಒಂದು ಐವತ್ತು ವರ್ಷದ ಕೆಳಗೆ ಓಡಾಡಿದ್ರೆ ಬೀಸೋಕಲ್ಲು ಬೀಸೋರು. ಅವಾಗ ಬೀಸೋಕಲ್ಲು ಬೀಸಿದಾಗ ಏನಾಗುತ್ತೆ, ಈ ಹೊಟ್ಟೆ ಭಾಗದಲ್ಲಿ ಗರ್ಭ ಇರೋ ಜಾಗದಲ್ಲಿ ಎಲಾಸ್ಟಿಕ್ ಥರ ಆಗುತ್ತೆ ಸರ್ ಅದು.
ಹ್ಞೂ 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 ಹೌದು.
ಆಮೇಲೆ ಕುಟ್ತಿದ್ರು ಎಲ್ಲ ಬೇಳೆಕಾಳುಗಳನ್ನಾಗಿರ್ಬೋದು ಅಥವಾ ನಮ್ಮದು ಖಾರ ಅದು ಪುಡಿ ಎಲ್ಲ. ಅವಾಗಲೂ ಕೂಡ ನಿಮಗೆ ಜಾಸ್ತಿ ನಾವು ಆರಿ ತೊಗೊಂಡು ನೆಲಕ್ಕೆ ಕೊಡಿದಾಗ ಈ ಭಾಗಕ್ಕೆ ಅದು ಹೋಗಿ ಎಕ್ಸಸೈಸ್ ಆಗುತ್ತೆ ಸರ್ ಅದು.
ಪೇಯ್ನು ಇದು ಕೊಡುತ್ತೆ, ಎಕ್ಸಸೈಸ್ ಆಗುತ್ತೆ.
ಸೊ ಹೀಗಾಗಿ ಆ ಥರ ನ್ಯಾಚುರಲ್ ಎಕ್ಸಸೈಸ್ಗಳಾಗ್ತಾಯಿದ್ವು. ಭಾಳ ಮುಖ್ಯವಾಗಿ ನಾನು ಆವಾಗಲೇ ಹೇಳ್ದಂಗೆ ಅವರು ಕೂಡ ಒತ್ತಡದಲ್ಲಿದ್ದಾರೆ ಇವತ್ತು. ಸೊ ಅದನ್ನು ನಿವಾರಣೆ ಮಾಡಿಕೊಂಡು ಒಳ್ಳೆ ಆಹಾರ ಊಟ ಮಾಡಿಕೊಂಡು ಈ ಔಷಧಿಗಳನ್ನು ಮಾಡ್ಕೊಳ್ಳೇಬೇಕು ಅವ್ರು. ಯಾಕಂದರೆ ಸಿಸ್ಟೆಲ್ಲ ಆದಾಗ ಕರಗಬೇಕಂದ್ರೆ ಕೊಡಲೇಬೇಕು ನಾವು ಔಷಧಿಗಳನ್ನು.
ಹ್ಞೂ ಹ್ಞೂ ಹ್ಞೂ
ಸೊ ಮನೆ ಮದ್ದು ಏನು ಮಾಡ್ಕೋಬೋದು ಅಂತಂದರೆ ಭಾಳ ಮುಖ್ಯವಾಗಿ ಸರ್ ನಮಗೆ ಈ ಮನೆಯಲ್ಲಿ ಈ ಕರಿಜೀರಿಗೆ ಅಂತ ಬರುತ್ತೆ, ಕರಿಜೀರಿಗೆ ಮತ್ತು ಈ ಮೆಂತೆ ಬರುತ್ತಲ್ಲ ಸರ್, ಮೆಂತೆ ಮತ್ತು ಓಂಕಾಳು ಈ ಮೂರನ್ನು ಸೇರಿಸಿ ಒಂದು ಪೌಡ್ರ್ ಥರ ಮಾಡಿಕೊಂಡು ಅದನ್ನ ರಾತ್ರಿ ಒಂದು ಗ್ಲಾಸ್ ಬಿಸಿನೀರಿಗೆ ಹಾಕಿಟ್ಟು ಅದನ್ನ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ನಿತ್ಯ ಸ್ವಲ್ಪ ದಿನ ಕುಡಿತಾ ಬಂದರೆ ಏನಾಗುತ್ತೆ ಅಂದರೆ ಸ್ವಲ್ಪ ಗರ್ಭಾಶಯ ಸಮಸ್ಯೆಗಳು ಹಂತ ಹಂತವಾಗಿ ಅವ್ರಿಗೆ ಕಡಿಮೆ ಆಗ್ತಾ ಬರ್ತವೆ.
ಹ್ಞೂ ಹ್ಞೂ
ಸೊ ಇದು ಸಿವಿಯರು ಗಂಟಾಗಿದೆ ಅವ್ರಿಗೆ, ಈಗ ಒಂದು ಇಪ್ಪತ್ತಾರು ವರ್ಷ ಆಗಿದೆ, ಮಗು ಬೇಕು ಅಂಥವರೆಲ್ಲ ಸ್ವಲ್ಪ ಲೇಟ್ ಆಗೋದು ನನ್ನ ದೃಷ್ಟಿಯಿಂದ ಒಳ್ಳೆಯದಲ್ಲ.
ಹ್ಞೂ ಹ್ಞೂ
ಸೊ ಅವರು ನೇರವಾಗಿ ಆಗಲಿ ಅಥವಾ ನೀವು ಕೊರಿಯರ್ ಮುಖಾಂತರ ದೂರ ಇದ್ದವರಾದರೆ ತರಿಸ್ಕೊಂಡು ಕ್ಲೀನಾಗಿ ಗರ್ಭ ಸಂಜೀವಿನಿ, ನಾರಿ ಸಂಜೀವಿನಿ ಔಷಧಿ ಮತ್ತು ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳ್ಕೊಟ್ಟಂಗೆ ಪುರುಷರಿಗೆ ಏನಾದ್ರು ಸಮಸ್ಯೆ ಇದ್ದರೆ ಅವರು ಕೂಡ ಒಂದು ವಜ್ರಕಾಯ ಚೂರ್ಣನ ತರಿಸ್ಕೊಂಡ್ಬಿಟ್ಟು ಅವ್ರ ಸಮಸ್ಯೆಯಿಂದ ಆಚೆ ಬಂದು ಅವ್ರ ಸಂತಾನ ಬಗ್ಗೆ ಪಡಿಬೋದು ಅಂತ ನಾನು ಈ ಸಂಚಿಕೆ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೇವೆ ಸರ್.
ಹ್ಞೂ Super sir. So ವೀಕ್ಷಕರೇ, ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಮಕ್ಕಳಾಗದೇ ಇರೋವಂಥ ಒಂದು ಸಮಸ್ಯೆಗಳು ಹೆಚ್ಚಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ I V F ಇವೆಲ್ಲ ಏನೇನೋ ಬೇರೆ ಥರದ್ದೊಂದು ಮಾರ್ಗಗಳನ್ನ ಹಾಸ್ಪಿಟಲ್ಸಲ್ಲಿ ತೋರಿಸಿದ್ರು ಕೂಡ ಅಲ್ಲೂ ಫೇಲ್ಯೂರ್ ಆಗಿರೋ ಘಟನೆಗಳು, ಸಾಕಷ್ಟು ಫೇಲ್ಯೂರ್ ಆಗಿರೋ ಕೇಸುಗಳು ಸೊ ನಾವು ನೋಡಿರ್ತೀವಿ. ಸೊ ಈ ಒಂದು ವಿಚಾರ, ಯಾಕಂದರೆ ಇದು ಬೇಸಿಕ್ಕು ಬುಡದಲ್ಲೇ ಇದನ್ನು ಸರಿ ಮಾಡ್ಕೋಬೇಕು. ನಮ್ಮಲ್ಲೇ ಏನು ತೊಂದರೆ, ನಾವು ಏನು ಮಿಸ್ಟೇಕ್ ಮಾಡ್ತಾಯಿದ್ದೀವಿ ಅವುಗಳನ್ನ ನಾವು ಸರಿ ಮಾಡಿಕೊಂಡು ಅವಕ್ ಅವುಗಳಿಗೆ ayurveda ದಲ್ಲಿ ಯಾವುದು ಸೈಡ್ ಎಫೆಕ್ಟ್ ಇರೋದಿಲ್ಲ. ಹಾಗಾಗಿ ಆ ಔಷಧಿಗಳು ಒಂದು ರೀತಿ ಸೊ ಬುಡನ ಸ್ಟ್ರಾಂಗ್ ಮಾಡ್ದಂಗೆ ಬೇಸ್ ತಲಪಾಯನೇ ಇಲ್ಲಿ ಭದ್ರವಾಗಿ ರೆಡಿ ಆದಾಗ ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಈ ಒಂದು ಹೆಣ್ಮಕ್ಳದ್ದು ಏನು ಗರ್ಭಕೋಶದ ಸಮಸ್ಯೆಗಳು ಕಂಪ್ಲೀಟಾಗಿ ಕ್ಲಿಯರ್ ಆಗ್ತವೆ ಅಂತ ಹೇಳ್ತಾ, ಸೊ ಈ ಒಂದು ಸಮಸ್ಯೆಗಳು ಯಾರಿಗಿರುತ್ತೆ ಅವರು ಸೊ ನೀಲಕಂಠ ಅವರನ್ನು ಸಂಪರ್ಕ ಮಾಡ್ಬೋದು. ಇನ್ನೂ ಹೆಚ್ಚಿನ ಮಾಹಿತಿ ಅವರು ಸೊ ಫೋನ್ ಮುಖಾಂತರ ಕೊಡ್ತಾರೆ. ಸೊ ಇದನ್ನು ಬಳಸ್ಕೋಬೇಕು ಅಂತ ನಾವು ಹೇಳ್ತಾ ಈ ವಿಡಿಯೋ ಮುಗಿಸ್ತೀವಿ. ನೆಕ್ಸ್ಟ್ ಇದೇ ಥರ ಬೇರೆ ವಿಚಾರಗಳನ್ನ ನಾವು ಮಾತಾಡ್ತಾ ಹೋಗ್ತೀವಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.